ಫೇಸ್ಬುಕ್ಕಲ್ಲಿ.
ಯಾವತ್ತು?
ಒಂದು 4 ಡೇಸ್ ಆಯಿತು, 4-5 ಡೇಸ್ ಬ್ಯಾಕ್ ನಾನು ಮೆಸೇಜ್ ಮಾಡಿದ್ದೆ, ಓದೋಕ್ಕಾಗಲ್ಲ ಅಷ್ಟೊಂದು ಮೆಸೇಜಸ್ ಅಂತ ಹೇಳಿ ನೀವೇ ನಂಬರ್ ಕೊಟ್ರಿ.
ಹಾ. ಹೌದಾ, ಏನ್ ಪ್ರಾಬ್ಲಮ್ ಹೇಳಿ?
ಅದೇ ಅಣ್ಣ, ನಾ ಹೇಳಿದ್ನಲ್ಲ, ಒಂದು 7 ಇಯರ್ಸಿಂದ ಲವ್ ಮಾಡ್ತಾ ಇದ್ದೆ. ಹಲೋ.
ಹಾ, ಹೇಳಿ ಹೇಳಿ.
ಒಂದು 7 ಇಯರ್ಸಿಂದ ಲವ್ ಮಾಡ್ತಾ ಇದ್ದೆ.
ಓಕೆ.
ಸಡನ್ನಾಗಿ ಇವಾಗ ಒಂದು 7 ಮಂತ್ಸ್ ಮುಂಚೆ ಅವರಮ್ಮ ಫೋನ್ ಮಾಡಿ, ಅಂದರೆ ಅವ್ರ ತಂಗಿ ಎಂಗೇಜ್ಮೆಂಟ್ ಇತ್ತು. ಅವ್ರ ತಂಗಿ ಎಂಗೇಜ್ಮೆಂಟಿಗೆ ನನ್ನ ಕರಿತಿಲ್ವಲ್ಲ ಅಂತ ನಾನು ಹೇಳಿದೆ.
ಹಾ ಹಾ. ಓಕೆ.
ಅದಕ್ಕೋಸ್ಕರ ಅವರು ಅವ್ರ ಅಮ್ಮಂಗೆ ಫೋನ್ ಮಾಡಿ ಅವಳನ್ನ ಕರಿತೀನಿ ಅಂತ ಅಂದರು. ಸೊ ಅವ್ರ ಅಮ್ಮ ಏನಂದರು, ಬೇಡ ಹುಡುಗಿ
ಹ್ಮ್. ಹ್ಮ್.
ಅಂತ ಅಂದರು. ಅವ್ರು ಏನಕ್ಕೆ ಅಂದಿದ್ದು ಅಂದರೆ, ಅವ್ರ ತಂಗಿ ಒಂದು ಲವ್ ಮಾಡ್ತಿದ್ಲು ಮುಂಚೆ ಒಂದು ಹುಡುಗನ್ನ.
ಓಕೆ. ಹಾ ಹಾ.
ಆ ವಿಷಯ ನನಗೆಲ್ಲ ಗೊತ್ತಿತ್ತು. ಅವರು ನನ್ನ ಬಾಯ್ ಫ್ರೆಂಡ್ ಒಂದಿನ ನನ್ನ ಫೋನ್ ಚೆಕ್ ಮಾಡುವಾಗ ಅದು ಗೊತ್ತಾಯಿತು, ನನಗೂ ಗೊತ್ತಿದೆ ಅಂತ. ನಿನಗೆ ಗೊತ್ತಿದ್ದು ನೀನು ಹೇಳಲಿಲ್ವಲ್ಲ ಅಂತ ಹೇಳಿಬಿಟ್ಟು ನನ್ನ ಹತ್ರ ಜಗಳ ಆಡಿ ಮನೆಗೆ ಹೋಗಿ ತಂಗಿ ಹತ್ರನೂ ಜಗಳ ಆಡಿದ್ರು. ನಿನಗೇನು ನಾವು ಮದುವೆ ಮಾಡಲ್ಲ ಅಂತನಾ, ಆ ಥರ ಹುಡುಗನ್ನ ನೋಡ್ಕೊಂಡು ನೀನು ಸಾಯ್ತಿದ್ಯಲ್ಲ ಅಂತ ಎಲ್ಲ.
ಓಕೆ.
ಅಂದರೆ ನಾವು ಮುಸ್ಲಿಮ್ಸು, ಅವರು ಹಿಂದೂ ಹುಡುಗನ ಲವ್ ಮಾಡ್ಕೊಂಡಿದ್ರು. ಹಾಗಾಗಿ ಅದೆಲ್ಲ ತುಂಬಾ ಜಗಳ ಆಯಿತು ಮನೇಲಿ. ಆವಾಗ ಅವ್ರ ತಂಗಿ ನಾನು ಮಾತಾಡೋದು ಬಿಟ್ವಿ. ಆ ವಿಷಯಕ್ಕೆ ಅವರಮ್ಮ ಏನಂದರು, ಇಲ್ಲ ಹುಡುಗಿ ಬೇಡ, ಅವಳಿಗೆ ಒಂದು ವ್ಯಾಲ್ಯೂ ಗೊತ್ತಿಲ್ಲ, ರಿಲೇಷನ್ಸಿಂದು ರಿಲೇಟಿವ್ಸ್ನೆಲ್ಲ ಹೆಂಗೆ ಟ್ರೀಟ್ ಮಾಡಬೇಕು ಅಂತ ಗೊತ್ತಿಲ್ಲ, ಅವಳು ನಿನ್ನ ತಂಗಿ ಹತ್ರ ಚೆನ್ನಾಗಿದ್ದೆ, ಅವಳು ನಿನ್ನ ಹತ್ರ ಎಲ್ಲ ವಿಷಯ ಹೇಳಿದ್ಲು.
ಓಕೆ.
ಅವ್ರು ಆವಾಗಲೂ ಹೇಳಿದ್ರು, ಇಲ್ಲ ಅವಳಾಗಿ ಹೇಳಲಿಲ್ಲ, ನಾನಾಗಿ ಯಾವಾಗಲೂ ಅವಳ ಫೋನ್ ಚೆಕ್ ಮಾಡ್ತಿದ್ದೆ, ಆಗ ಗೊತ್ತಾಗಿದ್ದು, ಅವಳು ವಾಟ್ಸಪ್ಪಲ್ಲಿ ಇವಳು ಮೆಸೇಜ್ ಮಾಡಿದ್ದನ್ನ ನೋಡಿದ್ದು ಅಂತ ಅವ್ರು ಹೇಳಿದ್ರು.
ಓಕೆ. ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅವರಮ್ಮ ಹೇಳಿದ್ರಲ್ಲ ಬೇಡ ಹುಡುಗಿ ಸರಿ ಇಲ್ಲ ಅಂತ, ಅದಕ್ಕೆ ಇವ್ರು ಏನು ಮಾಡಿದ್ರು, ಬಿಟ್ಬಿಟ್ರು, ಇನ್ನು ಮಾತಾಡಲ್ಲ.
ಹ್ಮ್. ಸಾರಿ ಫಾರ್ the ಡಿಸ್ಟರ್ಬೆನ್ಸ್. ಅವರಮ್ಮ ನಿಮ್ಮನ್ನ ಎಂತಕ್ ಬೇಡ ಅಂತಂದ್ರು, ನಿಮ್ಗೆ ಏನೋ ರೀಸನ್ ಗೊತ್ತಾ?
ಅದೇ ಅವರಮ್ಮ ಏನಕ್ಕೆ ಬೇಡ ಅಂದರು ಅಂದರೆ, ನಾನು ಅವ್ರ ಮಗಳ ವಿಷಯನ ನಾನು ಅವ್ರ ಮಗಳು ಲವ್ ಮಾಡ್ತಿದ್ದ ವಿಷಯನ ನಾನು ಹೇಳಿಬಿಟ್ಟೆ ಅಂತ ಅಂದ್ಕೊಂಡಿರೋದು.
ಹ್ಮ್. ನೀವು ಅವ್ರ ಅಣ್ಣಂಗೆ ಹೇಳಿದ್ದು, ನಿಮ್ ಹುಡುಗನಿಗೆ ಹೇಳಿರೋದು
ಅವ್ರ ನಮ್ಮ ಹುಡ್ಗಂಗೆ ಹೇಳಿ ನಾನೇ ಆಗಿ ಹೇಳಿ ಹಾಕ್ಕೊಟ್ಟಿರೋದು ಅಂತ ಅವರಮ್ಮ ಅನ್ಕೊಂಡಿರೋದು.
ಅಂತ ಅವ್ರ ಅಮ್ಮನಿಗೆ ಅನುಮಾನ.
ಅವರಮ್ಮ ಅನ್ಕೊಂಡಿರೋದಲ್ಲ, ಅವ್ರ ತಂಗಿನೇ ಹೇಳಿರೋದು.
ಓಕೆ ಓಕೆ. ಹಾ, ಓಕೆ ಓಕೆ. ಹಾ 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 ಹಾ.
ಇವಳೇ ಹಾಕ್ಕೊಟ್ಟಿರೋದು, ಅದಕ್ಕೆ ಅಣ್ಣ ಬಂದು ಇಷ್ಟೆಲ್ಲ ಜಗಳ ಆಡಿದ್ದು ಅಂತ ಅವ್ರ ತಂಗಿನೇ ಹೇಳ್ಕೊಟ್ಟಿರೋದು.
ಹ್ಮ್.
ಅದಕ್ಕೆ ಅವರಮ್ಮ ಏನಂದ್ರು, ಇವಾಗ ಮಕ್ಕಳು ಅಂದರೆ ಅವ್ರ ಸಪೋರ್ಟೇ ತಗೋಬೇಕಲ್ಲ, ಹಾಗಾಗಿ ಅವ್ರೇನಂದ್ರು, ಆ ಹುಡುಗಿ ಬೇಡ, ಅವಳಿಗೆ ಒಂದು ರಿಲೇಷನ್ಶಿಪ್ ಇಂದು ವ್ಯಾಲ್ಯೂ ಗೊತ್ತಿಲ್ಲ, ಬಿಟ್ಬಿಡು ಅವಳನ್ನ ಅಂತ ಅಂದರು.
ಹ್ಮ್ ಹ್ಮ್ ಹ್ಮ್.
ಅವಾಗಿಂದ ಇವರು ಏನು ಮಾಡಿದ್ರು, ಅಲ್ಲೇ ಇಬ್ಬರು ನಾವು ಬೆಂಗಳೂರಲ್ಲೇ ಇರೋದು. ನಾನು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ, ಅವ್ರು Shaadi.com ಅಲ್ಲಿ ಜಾಬ್ ಮಾಡ್ತಾ ಇದ್ದಾರೆ.
ಓಕೆ.
ಅಲ್ಲೇ ಹತ್ರದಲ್ಲೇ ಇರೋದು ಇಬ್ಬರು PGನೂ.
ಹ್ಮ್
ಸೊ ನಾನು ಅಲ್ಲೇ ಇದ್ರೂ ನಾನು ಕಾಲು ಹಿಡ್ದೆಲ್ಲ ನಾನು ಕೇಳ್ಕೊಬಿಟ್ಟೆ, ನನಗೆ ನೀವು ಬೇಕು, ನನಗೆ ಬಿಡೋಕ್ಕಾಗಲ್ಲ ಅಂತೆಲ್ಲ.
ಹ್ಮ್.
ಯಾಕಂದರೆ ನಾನೊಂಥರ ನನ್ನ ಗಂಡ ಅಂತ ಅಂದ್ಕೊಂಡೆ ನಾನು ಇದ್ದಿದ್ದು ಇಷ್ಟು ವರ್ಷ, 6-7 ಇಯರ್ಸಿಂದ ನನ್ನ ಗಂಡ ಅಂದ್ಕೊಂಡೆ ನಾನು ಲವ್ ಮಾಡ್ತಾ ಇದ್ದಿದ್ದು.
ಹ್ಮ್. ಓಕೆ.
ಲಾಸ್ಟ್ ಅಕ್ಟೋಬರಲ್ಲಿ ಆಗಿದ್ದು ಹೀಗೆಲ್ಲ ಈ ಥರ ಜಗಳ ಆಗಿದ್ದು. ಅವರಮ್ಮ ಬೇಡ ಅಂತ ಅಂದರು. ಅವಾಗಿಂದ ನನಗೆ ಕರೆಕ್ಟಾಗಿ ಮಾತಾಡ್ತಾನೆ ಇರಲಿಲ್ಲ.
ಹ್ಮ್
ಇಲ್ಲ ನಮಗೂ ನಿಮಗೂ ಸರಿಯಾಗಲ್ಲ, ನಮ್ಮ ಫ್ಯಾಮ್ಲಿ ಕಡೆ ಸ್ವಲ್ಪ ರಿಚ್ಚೆ, ಅವರಿಗೆ ಆ ಥರ ಕಂಪೇರ್ ಮಾಡಿದ್ರೆ ನಮ್ಮ ಮನೇಲಿ ಮಾಡೋದು ಇಲ್ಲ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ನಾನು ನಮ್ಮ ಮನೇಲೆಲ್ಲ ಒಪ್ಪಿಸ್ತೀನಿ ಆಗಣ ಅಂತೆಲ್ಲ ಹೇಳ್ತಾ ಇದ್ದೆ. ಅವರು ಇಷ್ಟು ವರ್ಷದಿಂದ ಹ್ಞೂ ಆಗ ನೀನು ಒಪ್ಸು ನೀನು ಒಪ್ಸು, ನಾನು ಚೆನ್ನಾಗಾಗ್ತೀನಿ, ನಾನು ಒಳ್ಳೆಯವನಾಗ್ತೀನಿ, ನಾನು ಮನೆ ಕಡೆ ಎಲ್ಲ ಚೂರು ಜವಾಬ್ದಾರಿ ತಗೊಂಡು ಏನಿದೆ ನಾನು ನೋಡ್ಕೋತೀನಿ, ನೀನು ಒಪ್ಸು ಅಂತಲೇ ಹೇಳೋರು.
ಹ್ಮ್ ಹ್ಮ್.
ಇವಾಗ ಅವರಮ್ಮ ಅಷ್ಟು ಅಂದಿದ ತಕ್ಷಣನೇ ಒಂದು 7 ಮಂತ್ಸಿಂದನೂ ನಾನು ತುಂಬ ಬೆಗ್ ಮಾಡ್ತಾ ಇದ್ದೀನಿ, ಇಲ್ಲ ನನಗೆ ನೀವು ಬೇಕು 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 ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ.
ಓಕೆ. ಹ್ಮ್ ಹ್ಮ್.
ಅವಾಗಲ್ಲೇ ಬ್ಯಾಂಗ್ಳೂರಲ್ಲೇ ಇದ್ರಲ್ಲ, ಮುಂದೆ ಮುಂದೆ ಸಿಗ್ತಿದ್ರು, ಸ್ವಲ್ಪ ಆದರೂ ಮಾತಾಡ್ತಿದ್ದೆ ನಾನು, ಒಂದು ಸ್ವಲ್ಪ ಮನಸ್ಸಲ್ಲಿ ತೃಪ್ತಿ ಇತ್ತು.
ಓಕೆ.
ನಾನು ಹೆಂಗಾದರೂ ಮಾಡಿ ನಾನು ಇದು ಮಾಡ್ಕೋತೀನಿ, ಏನಾದರೂ ಮಾಡ್ಬೋದು, ಇವ್ರು ನನ್ನವ್ರು ಆಗ್ತಾರೆ ಅನ್ನೋ ಥರ ಇತ್ತು. ಈಗ ತಂಗಿ ಮದುವೆ ನಾಡಿದ್ದು 4ಗೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ನಾನು ಅದಕ್ಕೆ ನನಗೆ ಇಷ್ಟ. ಆವಾಗ ಇವರು ಫೋನೇ ಮಾಡಲಿಲ್ಲ, ಮತ್ತೆ ಬ್ಲಾಕ್ ಮಾಡಿದರು.
ಹ್ಮ್
ಎಲ್ಲದರಲ್ಲೂ ಬ್ಲಾಕ್ ಲಿಸ್ಟಲ್ಲಿದ್ದೀನಿ ನಾನು, ಯಾವುದ್ರಲ್ಲೂ ನನಗೆ ಕಾಂಟ್ಯಾಕ್ಟೇ ಮಾಡೋಕ್ಕಾಗಲಿಲ್ಲ.
ಹ್ಮ್
ಆ ಥರ ಎಲ್ಲ ಮಾಡಿದ್ರು. ನಾನು ಬೇರೆಯವ್ರ ಹತ್ರ ಎಲ್ಲ ಫೋನ್ ಇಸ್ಕೊಂಡು ಮಾಡಿದೆ, ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ.
ಹ್ಮ್
ಅವ್ರ ಹತ್ರನೂ ಈ ವಿಷಯ ಎಲ್ಲ ಹೇಳಿದಾಗ, ನೀನು ಚೆನ್ನಾಗಿದ್ಯಾ, ನಿಂದೆಲ್ಲ ಇಷ್ಟೆಲ್ಲ ನಿಮ್ಮ ಮನೆ ಕಡೆನೂ ಚೆನ್ನಾಗಿದ್ದಾರೆ, ನೀನು ಬಿಟ್ಬಿಡು ಅಂತ ಎಲ್ಲರೂ ನನಗೆ ಮೈಂಡ್ ವಾಶ್ ಮಾಡೋಕೆ ನೋಡ್ತಿದ್ದಾರೆ. ಬಟ್ ಆಗ್ತಿಲ್ಲ, ಏನೋ ಒಂಥರ ತುಂಬಾ ಫೀಲಿಂಗ್ ಅವ್ರ ಮೇಲೆ.
ಹ್ಮ್ ಹ್ಮ್
ಹಾಗಾಗಿ ಆಮೇಲೆ ನಾನು ಏನು ಮಾಡಿದೆ, ಇವಾಗ ಇಷ್ಟು ದಿನ ನಾನು ಪ್ರೀತಿಯಿಂದ ಕೇಳಿಕೊಂಡೆ, ಆಗ್ಲಿಲ್ವಲ್ಲ, ಇವಾಗ ನಾನು ಸ್ವಲ್ಪ ಸ್ಟ್ರಿಕ್ಟಾಗಿ ನಾನು ಕೇಳೋಣ ಅಂತ ಏನು ಮಾಡಿದೆ, ನಾನು ತಪ್ಪು ಮಾಡಿದ್ದೆ ಅದು. ಅವ್ರ ಅಮ್ಮಂಗೆ ಫೋನ್ ಮಾಡಿ, ಏನು ಬಚ್ಚಿಟ್ಟು ಮಾಡ್ತಿದ್ದೀರಾ, ಅವ್ಳು ಲವ್ ಮಾಡ್ತಿದ್ದ ವಿಷಯನ ನಾನು ಹೇಳ್ತೀನಿ ನೋಡಿ, ಇವಾಗ ಅವ್ರ ಗಂಡನ ಮನೆಗೆ ಹುಡುಗಿ ಇವಾಗ ಮದುವೆ ಆಗ್ತಿದ್ದಾಳಲ್ಲ, ಅವರು ನಮಗೆ ರಿಲೇಟಿವ್ಸೇ, ನಾನು ಅವ್ರ ಮನೆಗೆ ಹೇಳ್ತೀನಿ ನೋಡಿ ಅಂತ ಅಂದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಇವ್ರೇನಂದ್ರು, ನಮ್ಮ ಹುಡುಗ ಏನಂದ್ರು, ಬೇಡ ಬೇಡ ಹೇಳಬೇಡ, ನಿನಗೆ ನಾನು ಬೇಕು ಅಲ್ವಾ, ನಾನು ನಿನ್ನ ಜೊತೆ ಇರ್ತೀನಿ ಅಂದರು.
ಹ್ಮ್ ಹ್ಮ್
ಸರಿ ಅಂತ ಹೇಳ್ಬಿಟ್ಟು ಹೆಂಗೋ ಈ ಥರ ಆದರೂ ಇವ್ರು ನನ್ನವ್ರು ಆದ್ರಲ್ಲ ಅಂತ ಸುಮ್ಮನೆ ಇದ್ದೆ.
ಹ್ಮ್.
ಆಮೇಲೆ ಮತ್ತೆ ನನ್ನ ಮನ್ಸಿಗೆ ಅನಿಸ್ತಾ ಇತ್ತು, ನಾನು ಹಿಂಗೆಲ್ಲ ಅಂದಿದ್ದಕ್ಕೆ ಇವ್ರು ನನ್ನವ್ರಾಗಿದ್ದಾರೆ, ಇವ್ರಿಗೆ ಇಷ್ಟ ಇದ್ದು ನನ್ನ ಹತ್ರ ಬಂದಿಲ್ಲ ಅಂತ.
ಹಾ ಹಾ.
ಆದ್ರೂ ನಿನ್ನವರು ಅಂತ ಹೇಳ್ಕೊಂಡು ಸರಿ ಆಯಿತು ಇವತ್ತಿಂದ ಚೆನ್ನಾಗಿರೋಣ ಅಂತ ಹೇಳ್ಬಿಟ್ಟು ಕೂಡ ಒಂದ್ಸಲನೂ ನನಗೆ ಕಾಲ್ ಮಾಡೋದಾಗ್ಲಿ ಮೆಸೇಜ್ ಮಾಡೋದಾಗ್ಲಿ ಬ್ಲಾಕಿಂದ ಕೂಡ ತೆಗ್ದಿರ್ಲಿಲ್ಲ.
ಹ್ಮ್ ಹ್ಮ್.
ಅವತ್ತಿಂದನೂ ಹೀಗೆ ಒಂದ್ಸಲನೂ ಬ್ಲಾಕಿಂದ ತೆಗ್ದಿಲ್ಲ, ಮಾತಾಡಿಲ್ಲ. ನಾನಂತೂ ನಮ್ಮ ಇದ್ರಲ್ಲಿ ಜ್ಯೋತಿಷ್ಯ ಎಲ್ಲ ನಂಬೋದೇ ಇಲ್ಲ. ನಾನು ಅಲ್ಲೂ ಕೇಳ್ಬಿಟ್ಟೆ. ಆಮೇಲೆ ನನ್ನ ಫ್ರೆಂಡ್ಸ್ ಹೇಳಿದ್ರು, ಈ ತರ ಒಂದ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಎಲ್ಲ ಹೇಳ್ಕೊ ಅಂತ. ಅಲ್ಲಿಗೂ ನಾ ಹೋಗ್ ಬಂದೆ, ನಮ್ ದರ್ಗಾಗಳಿಗೂ ನಾ ಹೋಗ್ ಬಂದೆ, ಎಲ್ಲಾ ಕಡೆ ನಾ ಹೋಗ್ ಬಂದೆ. ಈ 7 ಮಂತ್ಸ್ ಅಲ್ಲಿ ನಾನು ಒಂದ್ ಕಡೆ ನಾನ್ ನಂಬದೇ ಇಲ್ವಲ್ಲ ಅಂತ ಕಡೆಗೂ ನಾನು ಹೋಗ್ ಬಂದೆ. ಜ್ಯೋತಿಷ್ಯ ಕೇಳಿದಕ್ಕೂ ಅವ್ರೇನಂದ್ರು, ಅವ್ರ ಮನೆಯವರೇ ಯಾರೋ ಕಲ್ಸ್ಕೊಡ್ತಿರೋದು, ಒಂದು ಏನು ಪೂಜೆ ಮಾಡ್ಬೇಕು ಈ ತರ ಎಲ್ಲ ಅಂದ್ರು. ಆ ಪೂಜೆನೂ ನಾನು ಮಾಡಿಸ್ದೆ. ಅವರು 3,000 ಕೇಳಿದ್ರು, ನಾನು ಅದನ್ನೆಲ್ಲ ಕೊಟ್ಟು ನಾ ಪೂಜೆನೂ ಮಾಡಿಸ್ದೆ. ಒಂಥರ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಇವಾಗ ಒಂದ್ 6 ತಿಂಗಳು ಒಂದ್ ನಾಯಿ ಸಾಕಿದ್ರೇನೆ ಇರಕ್ಕಾಗಲ್ಲ. 6.5-7 ವರ್ಷದಿಂದ ನಾನು ಲವ್ ಮಾಡ್ತಿದ್ದು. ಮನ್ಸಿಗೆ ಹೆಂಗ್ ಅನಿಸ್ಬಿಡ್ತಿದೆ ಅಂದ್ರೆ, ಇವ್ನು ನನ್ನವನಾಗ್ಲಿಲ್ಲ ಅಂದ್ರೆ ನಾನು ಇವನನ್ನು ಬದುಕಾಕ್ ಬಿಡ್ಬಾರ್ದು ಅಂತ ಒಂದ್ಸಲ ಅನಿಸ್ತಿದೆ. ಥೂ, ನಾನು ಏನ್ ತಪ್ಪು ಮಾಡ್ಬಿಟ್ಟೆ ಅಂತ ಇವ್ರು ನನ್ನನ್ ಬಿಟ್ರು, ನಾನಂತೂ ಸತ್ತೋಗೋಣ ಅಂತ ಒಂದ್ಸಲ ಅನಿಸ್ತಿದೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನನ್ಗೆ ಹೇಳ್ಕೊಳಕ್ಕೂ ಯಾರು ಇಲ್ಲ. ಯಾಕಂದ್ರೆ ನಾನು ಒಬ್ಬ ಅಮ್ಮನ ಹತ್ರ ಹೇಳ್ಕೊಂಡ್ರೆ ಮತ್ತೆ ನಮ್ ಹುಡ್ಗನ್ ಮೇಲೆ ಏನೋ ಕೆಟ್ಟ ಒಪಿನಿಯನ್ ಬರುತ್ತೆ. ಯಾವಾಗಾದ್ರು ಚೆನ್ನಾಗಾದ್ರೂ ಕೂಡ ಇವ್ರು ನಮ್ಮ ಮನೇಲಿ ನಮ್ಮಮ್ಮ ಏನಂತಾರೆ, ಅವ್ನು ಹಂಗೆಲ್ಲ ಮಾಡಿ ನೀನ್ ಹೆಂಗ್ ಮದ್ವೆ ಆಗ್ತೀಯ ಅವನಿಗೆ ಅಂತ ಕೇಳ್ತಾರೆ ಅಂತ ಅಮ್ಮನ ಹತ್ರನೂ ಹೇಳ್ಕೊಳಕ್ ಆಗ್ತಿಲ್ಲ. ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಳೋಣ ಅಂದ್ರೆ ಫ್ರೆಂಡ್ಸ್ ಕೂಡ ಮುಂದೆ ಚೆನ್ನಾಗೇ ಇರ್ತಾರೆ, ಹಿಂದೆ ಎಲ್ಲಿ ಹೋಗಿ ಮಾತಾಡ್ಕೋತಾರೋ, ಅವ್ನ್ ಬೇಡ ಅಂದ್ರೆ ಇವಳು ಸಾಯ್ತಿದ್ದಾಳೆ ಅಂತ ಎಲ್ಲಿ ಮಾತಾಡ್ಕೋತಾರೋ ಅಂತ ಫ್ರೆಂಡ್ಸ್ ಹತ್ರನೂ ಹೇಳ್ಕೊಳಕ್ ಆಗ್ತಿಲ್ಲ. ಅಣ್ಣ, ನನ್ PGಲಿ ಇರೋ ತನಕ ನಾನು ಏನೇನ್ ಮಾಡಿದೀನಿ ಅವರಿಗೋಸ್ಕರ ಅಂತ ನನಗ್ ಮಾತ್ರ ಗೊತ್ತು ಅಣ್ಣ. ಅವ್ರ ರೂಮಲ್ಲಿ ಇದ್ರು ಫಸ್ಟು. ಅವಾಗೆಲ್ಲ ನಾನು ನಮ್ಮ PGಯಿಂದ ಊಟ ಆಚೆ ತಗೊಂಡು ಹೋಗಂಗಿಲ್ಲ. ನಾನು ಸುಮ್ಮನೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬ್ಯಾಗಲ್ಲಿ ಊಟ ಇಟ್ಕೊಂಡು ಹೋಗಿ ಆಚೆ ಕೊಟ್ಟಿದ್ದೀನಿ. ನಮ್ಮ PGಲಿ ಏನಾದರೂ ಒಂದು ಒಳ್ಳೆ ಅಡುಗೆ ಮಾಡಿದ್ದಾರೆ ಅಂದರೆ ತಗೊಂಡೋಗಿ ಕೊಟ್ಟಿದ್ದೀನಿ. ಇವ್ರ ಬಟ್ಟೆ ಎಲ್ಲ ನಾನು ತಂದು ತೊಳೆದು ಕೊಟ್ಟಿದ್ದೀನಿ. ಒಂಥರ ನಾನು ಅನ್ಕೊಂಡಿದ್ದೆ ನನ್ನ ಗಂಡ ಇವನು ಅಂತ ಅನ್ಕೊಂಡು ನಾನು ಇಷ್ಟು ದಿನ ನಾನು ಇದ್ದಿದ್ದು, ಇಷ್ಟು ವರ್ಷ ನಾನು ಇದ್ದಿದ್ದು. ನಾನು 9th ಅಲ್ಲಿದ್ದೆ ಅವಾಗ ನನ್ಗೆ ಲವ್ ಅಂದ್ರೇನೆ ಏನು ಅಂತ ಗೊತ್ತಿರ್ಲಿಲ್ಲ. ಇವ್ರೇನೋ ಮಾತಾಡ್ತಿದ್ರು, ಪ್ರಪೋಸ್ ಮಾಡಿದ್ರು ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡು ನಾನು ಲವ್ ಮಾಡಿದ್ದು. ಅವಾಗಿಂದ ಇವಾಗಿನ ತನಕ ನಾನು ಹೇಗೋ ನಮ್ಮ ಮನೇಲಿ ಎಷ್ಟು ಜಗಳ ಆದ್ರೂನು ಇಲ್ಲ ಒಳ್ಳೆಯವರು ಒಳ್ಳೆಯವರು ಅಂತ ಹೇಳ್ಕೊಂಡ್ ಬಂದಿದ್ದೀನಿ.
ಅವ್ರಿಗೆ ಏಜ್ ಎಷ್ಟು ಈಗ ಪ್ರೆಸೆಂಟು?
ಅವ್ರಿಗೆ ಇವಾಗ 27.
ನಿಮಗೆ?
ನನಗೆ 21.
21. Okay okay, continue.
ಮೊನ್ನೆನೂ ಅವ್ರ ಮನೆಗೆ ಹೋಗಿದ್ದೆ. ಅವ್ರ ಮನೆಗೆ ಹೋದಾಗ ಅವ್ರಮ್ಮ ನೋಡ್ಬಿಟ್ಟು ಏನಂದ್ರು, ಇಲ್ಲ ನನಗೆ ಇಷ್ಟೆಲ್ಲ ವಿಷಯ ಗೊತ್ತಿಲ್ಲ, ಇವ್ನು ನಮ್ಮ ಮಾತು ಕೇಳಿ ಇವ್ನು ಬಿಟ್ಟಿದ್ದಾನೆ ಅಂತ ಗೊತ್ತಿಲ್ಲ, ನೀನ್ ಒಳ್ಳೆಯವಳ ಮಗಳೇ ಅಂತ ಹೇಳ್ಬಿಟ್ಟು ಅವ್ರಮ್ಮ ಫುಲ್ ಹಗ್ ಮಾಡ್ಕೊಂಡು ನೀನ್ ನನ್ ಸೊಸೆ ಅಂತ ನಾನು ಒಪ್ಕೊಂಡಾಯ್ತು, ಅವ್ನ್ ಏನ್ ಮಾಡಿದ್ರು ನನಗೆ ಅದ್ ಬೇಡ, ನೀನ್ ನನ್ ಸೊಸೆ ಅಂತ ನಾ ಒಪ್ಕೊಂಡಿದ್ದೀನಿ, ಇಬ್ರು ಚೆನ್ನಾಗಿರಿ ಅಂತ ಎಲ್ಲ ಹೇಳಿದ್ರು. ಮೊನ್ನೆ ಅವ್ರ ಮನೆಗೆ ಹೋಗಿದ್ದಾಗ 25ನೇ ತಾರೀಕು ನಾನು ಮನೆಗೆ ಹೋಗಿದ್ದೆ. ಅವ್ರ ಮನೆಗೆ ನಾನಾಗೆ ಹೋಗ್ಬಿಟ್ಟೆ, ಹೇಗಾದ್ರೂ ಮಾಡಿ ಇವ್ರು ನನ್ನವರಾಗ್ಲಿ ಅಂತ ಹೇಳಿ.
ಓಕೆ.
ಇವಾಗ ನನ್ನಲ್ಲಿ ಒಂಥರ ಏನ್ ಹಠ ಬಂದ್ಬಿಟ್ಟಿದೆ ಅಂದ್ರೆ, ಅವ್ರನ್ನ ಸಾಯಿಸ್ಬೇಕು ಇಲ್ಲ ನಾನ್ ಸತ್ತೋಗ್ಬೇಕು ಅನ್ನೋ ತರ ಆಗ್ಬಿಟ್ಟಿದೆ. ಅವ್ರನ್ನ ಸಾಯಿಸಕ್ಕೂ ಧೈರ್ಯ ಇಲ್ಲ, ನಾನ್ ಸತ್ತೋಗಕ್ಕೂ ನನಗ್ ಧೈರ್ಯ ಇಲ್ಲ. ನಮ್ಮ ಮನೇಲಿ ಏನ್ ಅನ್ಕೋತಾರೋ ಅಂತಾನೂ ನನ್ಗೊಂಥರ ಭಯ. ಏನೋ ಒಂಥರ ಮೈಂಡಲ್ಲಿ ನಿದ್ದೆನೇ ಇಲ್ಲ, ನಿದ್ದೆನೂ ಬರ್ತಿಲ್ಲ.
ಸಾಯೋದ್ ಸಾಯೋದೇ ಒಂದು ಪರಿಹಾರ ಅಂದ್ರೆ
ಮಾಡಕ್ಕೆ. ಹ್ಮ್
ನಮ್ ಭೂಮಿ ಮೇಲೆ ಎಲ್ಲಾರು ಸತ್ತೋಗ್ಬಿಡ್ತಾರೆ, ಯಾರು ಉಳಿಯಲ್ಲ.
ಹ್ಮ್
ಅದೇ ಕೊನೆ, ಅದೇ ಅದೇ ನಮ್ಗೆ ದಾರಿ ಅಂತ ಇದ್ರೆ ಯಾರು ಅಷ್ಟೇ ಉಳಿಯಲ್ಲ.
ಹ್ಮ್
ಅದಕ್ಕೆ ನಾವು ದಾರಿ ಹುಡ್ಕೊಬೇಕು ಅಷ್ಟೇನೆ.
ಹ್ಮ್
ಇವಾಗ ಈಗ ನೀವ್ ಹೇಳಿದ್ರಲ್ಲ ಒಂದ್ 8 ವರ್ಷ ಲವ್ ಅಂತ ನಿಮ್ದು.
ಹ್ಮ್ ಹ್ಮ್ 7 ವರ್ಷ.
ಹಾ, ಸಾರಿ, 7 ವರ್ಷ.
2017 ಇಂದ.
ಹ್ಮ್.
ಹ್ಮ್.
ಅಲ್ಲಿ ನಿಮ್ದು ಸೇಮ್ ರಿಲಿಜಿಯನ್ನ?
ಹಾ, ಸೇಮೆ.
ಸೇಮ್. ಅವರು ಪ್ರಪೋಸ್ ಮಾಡಿ ನೀವು ನೈನ್ತ್ ಅಲ್ಲಿ ಇದ್ದಾಗ.
ಹಾ ಹಾ, ನಾನು ನೈನ್ತ್ ಅಲ್ಲಿ ಇದ್ದಾಗ.
ಓಕೆ, ಅವ್ರಿಗಾಗ ಏಜ್ ಎಷ್ಟಿತ್ತು?
ಹ್ಮ್. ಹಾ,
ಅವ್ರಿಗಾಗ ಏಜ್ ಎಷ್ಟಿತ್ತು ಅಂತ?
ಅವ್ರಿಗೆ ಆಗ ಅದೇ ಒಂದು 20 ಇಯರ್ಸ್ ಇತ್ತು.
20 ವರ್ಷ.
ಹಾ, ಅವಾಗ ಅವರು ವರ್ಕ್ ಮಾಡ್ತಾ ಇದ್ರು, ಅಂದ್ರೆ ಮೊಬೈಲ್ ಅಂಗಡಿ ಇಟ್ಕೊಂಡಿದ್ರು ಅವಾಗ್ಲೇ.
ಹ್ಮ್ ಹ್ಮ್
ಅಂದ್ರೆ ನಮ್ಮ ಮನೇಲೆಲ್ಲ ಆತರ ಆ ತರಕ್ಕೆಲ್ಲ ಒಪ್ಪಲ್ಲ. ನಾನು ಇವಾಗ ಇಂಜಿನಿಯರಿಂಗ್ ಮಾಡ್ತಿದ್ದೀನಿ, ಚೆನ್ನಾಗಿ ಓದ್ತಿದ್ದೀನಿ, ನಿನಗೆ ಒಳ್ಳೆ ಹುಡುಗ ಸಿಗ್ತಾನೆ ಅಂತ ತುಂಬಾ ಮೈಂಡ್ ವಾಶ್ ಮಾಡ್ತಿದ್ದಾರೆ. ಮತ್ತೆ ಈ ತರ ಎಲ್ಲ ಆಯ್ತು ಅಂತ ನಮ್ಮ ಮನೆಗೂ ಗೊತ್ತಾಯ್ತಲ್ಲ, ಅದಕ್ಕೆ ಏನ್ ಮಾಡಿದ್ರು, ಒಂದ್ ಹುಡ್ಗ ಬರ್ತಾನೆ ನೋಡಕ್ಕೆ ಅಂದ್ರು. ಅವರು ತುಮಕೂರವರು. ಇದು ಫೋಟೋ ಕೂಡ ನಾನು ನೋಡಕ್ ಹೋಗ್ಲಿಲ್ಲ.
ಹ್ಮ್ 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 ಹ್ಮ್
ಬೇಡ, ನಾನೇನಂದೆ ಗೊತ್ತಾ ಮನೇಲಿ, ನೀವೇನಾದ್ರೂ ಹಂಗ್ ನನಗೆ ಇದ್ ಮಾಡಿ ನನ್ಗೆ ಫೋರ್ಸ್ ಮಾಡಿ ನೀವು ಮದ್ವೆ ಮಾಡಿದ್ರು ನಾನ್ ನಿಜ ಅವನನ್ನ ನಾನು ಸಾಯಿಸ್ಬಿಡ್ತೀನಿ.
ಹ್ಮ್ ಹ್ಮ್
ನಾನ್ ಸಾಯಲ್ಲ, ನಿಮಗ್ ನಾನ್ ಬೇಕು ಅಲ್ವಾ, ನಾನ್ ಚೆನ್ನಾಗಿರ್ಲಿ ಅಂತ ನೀವು ಯೋಚನೆ ಮಾಡ್ತಿದ್ದೀರಲ್ವಾ, ನಾನು ಅವನನ್ನ ಸಾಯಿಸ್ಬಿಡ್ತೀನಿ ಅಂತೆಲ್ಲ ನಾನು ಮಾತಾಡ್ದೆ ಮನೇಲಿ.
ಹ್ಮ್
ಅದಕ್ಕೆ ಆಯ್ತು ಬಿಡು ಸರಿ ನೋಡಲ್ಲ ಅಂತ ಅಂದ್ರು. ನಮ್ಮ ಮನೇಲಿ ಇವಾಗ್ಲೇ ಮದ್ವೆ ಮಾಡಕ್ ಇಷ್ಟ ಇಲ್ಲ. ನಮ್ಮ ಅಪ್ಪ ಲಾಸ್ಟಿಗೆ ಏನ್ ಅಂದ್ಬಿಟ್ರು ಅಂದ್ರೆ, ನಿನಗೆ ಆತರ ಲವ್ ಮಾಡಿ ಮದ್ವೆ ಆಗಕ್ಕೆ ಇಷ್ಟ ಇದೆ ಅನ್ನೋದಾದ್ರೆ ಬೇಕಾದ್ರೆ ನಾನು ಎಂಗೇಜ್ಮೆಂಟ್ ಮಾಡಿ ನಾನೇ ಒಳ್ಳೆ ಹುಡುಗನ ನನ್ನ ನಂಬರ್ ನಾನು ನಿನಗೆ ಕೊಡ್ತೀನಿ, ನೀನು ಅವನ ಹತ್ರ 1 ವರ್ಷ 2 ವರ್ಷ ನೀನ್ ಬೇಕಾದ್ರೆ ಮಾತಾಡ್ಕೊಂಡೆ ನೀನ್ ಲವ್ ಮಾಡ್ತಿದ್ಯಾ ಅಂತಾನೆ ಇರು, ಆಮೇಲೆ ಬೇಕಾದ್ರೆ ಮದ್ವೆ ಆಗುವಂತೆ, ನೀನ್ ಅವನನ್ನ ಮರ್ತೋಗು, ಅವನೇ ಬೇಡ ಅಂದ್ಮೇಲೆ ನಿನಗೆ ಏನಕ್ಕೆ ಅವನು ಅಂತ.
ಹ್ಮ್ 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 ಹ್ಮ್
ಇವಾಗ ಹೋಪೇ ಇಲ್ಲ ಅಣ್ಣ ಒಂದ್ ಸ್ವಲ್ಪ ಅವ್ರು ನನ್ನವ್ರು ಆಗ್ತಾರೆ ಅನ್ನೋ ತರ.
ಹ್ಮ್ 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 ಹ್ಮ್
ನಾನಂತೂ ಮನೇಲಿ PGಲಿ ನಾನು ಇರೋದು 7,000 ರೂಪಾಯಿ PG.
ಹ್ಮ್
ನಾನು ಇಸ್ಕೊಳ್ಳೋದು 10,000 ರೂಪಾಯಿ. 10,000 ರೂಪಾಯಿ ಇಸ್ಕೊಂಡು ಇವರು ಎಲ್ಲದಕ್ಕೂ ಖರ್ಚಿಗೆ ಕೊಟ್ಕೊಂಡು, ಇವ್ರಲ್ಲಿ ಕ್ಯಾಂಟೀನಲ್ಲಿ ಲೆಕ್ಕ ಇಟ್ಟಿರ್ತಾರೆ, ನಾನು ಅಲ್ಲಿಗೆ ಹೋಗೋದು, ಅದೊಂದು ಕೆಫೆ ಇದೆ, ಅಲ್ಲಿ ಇವ್ರ ಲೆಕ್ಕ ಏನಿದ್ರು ನಾನೇ ಎಲ್ಲ ಕೊಟ್ಟು, ನಾನು ಇವಾಗಿನ ತನಕ ನಾ ಹುಡ್ಗ ಹುಡುಗಿಗೋಸ್ಕರ ದುಡ್ಡು ಖರ್ಚು ಮಾಡ್ತಾನೆ ಅನ್ನೋದು ಗೊತ್ತು. ನಾನು ಎಷ್ಟು ಮಾಡಿದ್ದೀನಿ ಅಂದರೆ ಇವಾಗಿನ ತನಕ ನಮ್ಮ ಮನೆಯಿಂದ ನಾನು ರಿಂಗ್ ಎಲ್ಲ ತಗೊಂಡು ಹೋಗಿ ನಮ್ಮ ಅಮ್ಮಂಗೆ ಗೊತ್ತಿಲ್ದಲೆ ನನ್ನ ಇದು ನೆಕ್ ಚೈನ್ ಇತ್ತು ಒಂದು, ಸುಮ್ಮನಾದ್ರು ಅದು ಇವ್ರಿಗೆ ಕಷ್ಟ ಇತ್ತು ಅಂತ ಹೇಳ್ಬಿಟ್ಟು ಅದು ಕಳೆದೋಯ್ತು ಅಂತ ಹೇಳಿ ನಾನು ಮನೇಲೆಲ್ಲ ಬೈಸ್ಕೊಂಡು ನಾನು ಅಷ್ಟೆಲ್ಲ ಮಾಡಿದ್ದೀನಿ. ಕಮ್ಮಿ ಅಂದ್ರು ನಾನು ಹುಡುಗಿಯಾಗಿ ನಾನೊಂದು 2 ಲ್ಯಾಕ್ ಅಷ್ಟು ನಾನು ಇಲ್ಲಿ ತನಕ ನಾನು ಇದು ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಲಾಸ್ಟ್ ಒನ್ ಇಯರಿಂದನೇ
ಹ್ಮ್ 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 ಹ್ಮ್
1 ಲಕ್ಷ ಆದರೂ ನಾನು ಅವ್ರ ಮೇಲೆ ಇದು ಮಾಡಿದ್ದೀನಿ.
ಅವ್ರಿದ್ದಾಗ ಅಲ್ಲಿ ಅವ್ರಿಗೆ ದುಡ್ಡಿಲ್ಲ ಅಂದರೆ ಒಂದೊಂದು ಸಲ 500 ರೂಪಾಯಿ. ಆಮೇಲೆ ಡೈಲಿ ಸ್ಮೋಕ್ ಮಾಡ್ತಾರೆ. ನೀವು ಸ್ಮೋಕ್ ಮಾಡಬೇಡಿ ಅಂತ ಅಂದಿದ್ದೆ, ಆದರೂ ಇಲ್ಲ ನನಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ದುಡ್ಡೇ ಕೊಡ್ತಾ ಇರಲಿಲ್ಲ. ಅವ್ರ ಹತ್ರನೂ ದುಡ್ಡು ಇರ್ತಿರ್ಲಿಲ್ಲ. ಲೂಸ್ ಲೂಸರ ಆಡೋರು ಅಂತ ನಾನೇ ದುಡ್ಡು ಹಾಕಿದ್ದೀನಿ. ಆಯಿತು ನೀವು ಸ್ಮೋಕ್ ಮಾಡ್ಕೊಳ್ಳಿ, ನನ್ನನ್ನು ಬಿಡೋ ಮಾತಾದರೂ ಮಾತು ಮಾತ್ರ ಹೇಳಬೇಡಿ ಅಂತ ಹೇಳ್ಬಿಟ್ಟು ನಾನು ನಿನ್ನನ್ನು ಬಿಟ್ಬಿಡ್ತೀನಿ, ನಾನು ಸ್ಮೋಕ್ ಬಿಟ್ಟರೆ ನಾನು ನಿನ್ನನ್ನು ಬಿಡ್ತೀನಿ ಅಂತಿದ್ರು. ಆಯ್ತು ನೀವು ಸ್ಮೋಕ್ ಮಾಡಿ ಅಂತ ಡೈಲಿ ಸ್ಮೋಕಿಂಗ್ ಮಾಡೋಕ್ಕೂ ನಾನು ದುಡ್ಡು ಕೊಟ್ಟಿದ್ದೀನಿ. ನನಗೆ ಆ ದುಡ್ಡಿಂದೆಲ್ಲ ನಂಗೆ ಬೇಡವೇ ಬೇಡ.
ಹ್ಮ್.
ಒಂದ್ಸಲ ಆದರೂ ಇವಳು ಇಷ್ಟೆಲ್ಲ ಮಾಡಿದಾಳಲ್ಲ ಅಂತ ಆದರೂ ಅವ್ರು ಒಂಚೂರು ನನ್ನ ಬಗ್ಗೆ ನೆನಪಿಡ್ತಿದ್ರೆ ಸಾಕಾಗಿತ್ತು. ಅವರು ಅವ್ರ ಮನೇಲಿ ಏನೋ ಅಂದರು, ಅವ್ರ ತಂಗಿ ಏನೋ ಅಂದ್ಲು ಅಂತ ಹೇಳ್ಬಿಟ್ಟು ನಾನು ಯಾರೂ ಅಲ್ಲ ಅನ್ನಂಗೆ ಟ್ರೀಟ್ ಮಾಡಿಬಿಟ್ರು.
Okay okay.
ಕಾಲು ಹಿಡ್ದು ನಾನು ಕೇಳ್ಕೊಂಡಿದ್ದೀನಿ ಅಣ್ಣ, ನನಗೆ ನೀವು ಬೇಕೇ ಬೇಕು, ನೀವು ಇಲ್ಲದೆ ನನಗೆ ಬದುಕಕ್ಕೆ ಆಗಲ್ಲ ಅಂತ ನಾನು ಕಾಲು ಹಿಡ್ದು ಹಿಡ್ದು ಹೇಳ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಇವಾಗ.
ನೀವು ಈ 7 ವರ್ಷದ ಏನಿತ್ತಲ್ಲ, ಈ 7 ವರ್ಷದ ಲವ್ ಅಲ್ಲಿ ನೀವು ಫಿಸಿಕಲ್ ಏನಾದ್ರು ಮೂವ್ ಆಗಿದ್ರಾ?
ಹೌದು ಅಣ್ಣ.
ಇದೇ ನಿಮ್ಗೆ ಇಲ್ಲಿ ದಾರಿ ಯಾಕೆ ಬಿಡಕ್ ಆಗ್ತಿಲ್ಲ ಅವನ್ನ ಅಂತಂದ್ರೆ ಇದೇ ರೀಸನ್, ಇನ್ನೇನು ಇಲ್ಲ.
ಹ್ಮ್ ಹ್ಮ್ ಅದೇ ರೀಸನ್. ನಾನು ಅದನ್ನೇ ಹೇಳ್ದೆ, ಇಷ್ಟೆಲ್ಲ ಮಾಡಿ.
ಬೇಡ ಅಂತಿರೋದು ರೀಸನ್ನು ಇಷ್ಟೇ, ಅವ್ರ ಮನೇಲಿ ಅವ್ರಮ್ಮ ಫೋರ್ಸ್ ಮಾಡ್ತಿದ್ರು, ಅದಕ್ಕೆ ಬೇಡ.
ಹ್ಮ್ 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 ಅವ್ರಮ್ಮ ಅಷ್ಟ್ ಹೇಳಿದ್ರು ಅಷ್ಟೇ.
ಅಂದ್ರೆ
ಆಮೇಲೆ ಅವರಮ್ಮ ಹೇಳಿದ್ರಲ್ಲ, ಅವತ್ತು ಹೋಗಿದ್ದಾಗ ಚೆನ್ನಾಗಿ ಹಂಗ್ ಮಾಡ್ಕೊಂಡು ನೀನೇ ನಂಗೆ ಸೊಸೆ ಅಂತ ನಾನು ಒಪ್ಕೊಂಡಿದೀನಿ ಅಂತೆಲ್ಲ ಹೇಳಿದ್ರು. ಆಮೇಲೆ ಅವ್ರ ಅಮ್ಮನೂ ಫೋನ್ ಮಾಡಿ ನಾಳೆ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಕರೆದ್ರು, ಬಾ ಫಂಕ್ಷನಿಗೆ ಅಂತ.
ಓಕೆ.
ಅವ್ರ ಅಮ್ಮನ ಕಡೆಯಿಂದ ಇವಾಗ ಓಕೆ, ಅವ್ರ ತಂಗಿ ಕಡೆಯಿಂದನೂ ಓಕೆ. ಇವಾಗ ಇವರೇ ನನ್ನವರಿಲ್ಲ ಅಂದ್ರೆ ಅವ್ರ ಅಮ್ಮ ಮಾತಾಡಿ ಏನ್ ಯೂಸು, ಅವ್ರ ತಂಗಿ ಮಾತಾಡಿ ಏನ್ ಯೂಸು? ಅವ್ರ ತಂಗಿ ನಾನು ಅಂತೂ ಎಷ್ಟು ಕ್ಲೋಸ್ ಅಂದ್ರೆ ಒಂದ್ ಬೆಸ್ಟ್ ಫ್ರೆಂಡ್ಸ್ ತರ.
ಹ್ಮ್ ಹ್ಮ್ ಹ್ಮ್.
ಅವಳ್ದೆಲ್ಲ ವಿಷಯ ನನಗೆ ಗೊತ್ತು, ನನ್ನ ಎಲ್ಲ ವಿಷಯ ನಾನು ಹೇಳ್ಕೊತಿದ್ದೆ. ಅಷ್ಟಿಲ್ದಲೆ ಅವಳ ಲವ್ ವಿಷಯ ಯಾರಿಗೂ ಗೊತ್ತಿರ್ಲಿಲ್ಲ ಅಣ್ಣ, ಯಾರ್ಯಾರಿಗೂ ಗೊತ್ತಿರ್ಲಿಲ್ಲ. ನನಗೆ, ಅವಳಿಗೆ, ಅವ್ನ ಹುಡ್ಗಂಗೆ, ಮೂರೇ ಜನಕ್ಕೆ ಗೊತ್ತಿದ್ದಿದ್ದು.
ಓಕೆ.
ಆ ಥರ ಇದ್ದಿದ್ದ ವಿಷಯ ನನ್ನ ಹತ್ರ ಹೇಳ್ಕೊಂಡಿದ್ಲು. ಇವ್ರು ಏನು ಗೊತ್ತಾ, ಮುಂಚೆಯಿಂದನೂ ನಾನು ಫಸ್ಟ್ ಡಿಪ್ಲೊಮಾ ಫಸ್ಟ್ ಇಯರಿಗೆ ಸೇರಿದಾಗ ನನಗೆ ಫೋನ್ ಕೊಡಿಸಿದ್ದು ನಮ್ಮ ಮನೇಲಿ. ಆವಾಗಲಿಂದನೂ ಇ ಬಿಲ್ ಚೆಕ್ ಮಾಡೋರು. ಅಂದರೆ ಇ ಬಿಲ್ ಅಂದರೆ ಮಂತ್ ಎಂಡಲ್ಲಿ ಯಾರ್ಯಾರಿಗೆ ಕಾಲ್ ಹೋಗಿದೆ, ಯಾರ್ಯಾರಿಂದ ಕಾಲ್ ಬಂದಿದೆ ಅಂತ ಅದು ಕಂಪ್ನಿಯಿಂದನೇ ಒಂದು PDF ಬರುತ್ತೆ.
ಹ್ಮ್
ಈಗ ಪಾಸ್ಬುಕ್ಕಲ್ಲಿ ಎಂಟ್ರಿ ಆಗುತ್ತಲ್ಲ ಆ ಟೈಪಲ್ಲಿ ಎಷ್ಟು ಸೆಕೆಂಡ್ ಮಾತಾಡಿದ್ದೀವಿ ಅದೆಲ್ಲ ಅದು ಚೆಕ್ ಮಾಡೋರು.
ಹ್ಮ್ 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 ಹ್ಮ್
ಆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಪಾಸ್ವರ್ಡ್ಸ್ ಅವ್ರ ಹತ್ರ ಇತ್ತು.
ಹ್ಮ್ ಹ್ಮ್
ಮತ್ತು ಡೈಲಿ ನೈಟು ನಾ ಮಲಗುವಾಗ ನೆಟ್ ಆಫ್ ಮಾಡಿ ಅವ್ರು ಆಮೇಲೆ ಕಾಲ್ ಮಾಡ್ತಿದ್ರು, ಆ ವಾಟ್ಸಪ್ ಕಾಲ್.
ಹ್ಮ್ ಹ್ಮ್
ಆವಾಗ ನನ್ನ ನೆಟ್ ಆಫ್ ಆಗಿರಬೇಕಿತ್ತು. ಆವಾಗ ಮಾತ್ರ ನಮ್ಮ ಅಲ್ಲಿ ತನಕನೂ ಕಾಲ್ ಮಾಡೋರು, ನೆಟ್ ಆಫ್ ಮಾಡು, ನೆಟ್ ಆಫ್ ಮಾಡು ಅಂತ.
ಹ್ಮ್
ತುಂಬ ಡೌಟಲ್ಲೇ ಇದ್ದಿದ್ದು. ಅಷ್ಟು ಡೌಟ್ ಮಾಡಿದ್ರು ನಾನು ಏನು ಅಂತಿರ್ಲಿಲ್ಲ. ನಮ್ಮ ಮನೆಗೆ ಯಾರಾದರೂ ಅಪ್ಪ ಅಮ್ಮ ಇಲ್ದಿರೋ ಟೈಮಲ್ಲಿ ನಮ್ಮ ಮನೆಗೆ ಯಾರಾದರೂ ಬಂದರೆ, ಓ ನೀನೇನು ಅವನನ್ನು ಹಿಡ್ಕೊಂಡಿರೋದಾ, ಅವನೇನಕ್ಕೆ ಬಂದು ಹೋದ ನಿಮ್ಮ ಮನೆಗೆ ಅಂತ.
ಹ್ಮ್ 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 ಹ್ಮ್
ನಮ್ಮ ಮನೆ ಪಕ್ಕದವ್ರು ಯಾರಾದರೂ ನನಗೆ ಕಿಟಕಿಯಿಂದ ಮಾತಾಡ್ಸಿದ್ರು, ಇನ್ನೇನು ಅಲ್ಲಿಂದನೇ ಫುಲ್ಲು ಏನು ಎಕ್ಸ್ಪ್ರೆಷನ್ಸಲ್ಲೇ ಮಾತಾಡೋದು ಅನ್ಸುತ್ತೆ ಅಲ್ಲಿಂದಾನೇ ನೀನು, ಸೈನ್ ಲ್ಯಾಂಗ್ವೇಜಲ್ಲೇ ಅಲ್ಲಿಂದಾನೇ ಮಾತಾಡೋದು ಅನ್ಸುತ್ತೆ ಅಂತ ಅನ್ನೋರು.
ಹ್ಮ್ ಹ್ಮ್ ಹ್ಮ್
ರೋಡಲ್ಲಿ ಇವ್ರ ಜೊತೆ ಹೋಗುವಾಗ ಯಾರನ್ನಾದ್ರು ಹಿಂಗೆ ನೋಡಿದ್ರೆ, ಅವ್ನು ಗೊತ್ತಾ ನಿಂಗೆ, ಎಷ್ಟು ವರ್ಷದಿಂದ ಪರಿಚಯ, ನೀನೇನಕ್ಕೆ ಹಂಗೆ ನೋಡ್ತಿದ್ಯಾ ಅವನನ್ನ ಅನ್ನೋದು. ಯಾರನ್ನ ನೋಡ್ದಲ್ಲೇ ತಲೆ ಬಗ್ಗಿಸ್ಕೊಂಡ್ಬಂದ್ರೆ, ಓ ಏನು ಭಾರಿ ಸತಿ ಸಾವಿತ್ರಿ ಥರ, ಸತಿ ಸಾವಿತ್ರಿ ಅನ್ಕೋಬೇಕು ನಾನು, ಹಂಗೆ ಬರ್ತಿದೆಯಲ್ಲ.
ಹ್ಮ್
ಅಷ್ಟೆಲ್ಲ ಮಾಡಿದ್ರು ನಾನು ಎಲ್ಲದನ್ನು ಸೈಡಿಗೆ ಇಟ್ಟು ನನಗೆ ನೀವು ಬೇಕು, ಏನಾದರೂ ಆಗಲಿ, ನಾನು ಫಿಸಿಕಲ್ ಆಗಿದ್ದೀನಿ ಅಂತನೋ ಏನೋ, ನನಗೆ ನೀವು ಬೇಕು, ಇಷ್ಟೇ ನಾನು ಹೇಳ್ತಿದ್ದಿದ್ದು.
ಹ್ಮ್
ಅವ್ರ ಮನೇಲಿ ಎಲ್ಲರೂ ಒಪ್ಕೊಂಡಿದ್ದಾರೆ ಅಂದ್ರು ಇವ್ರು ಒಪ್ಕೋತಿಲ್ಲ ಅಂದ್ರೆ ನಾನು ಏನು ಮಾಡಿದ್ದೀನಿ ಅಂತ ಗೊತ್ತಿಲ್ಲ ನನಗೆ.
ಹ್ಮ್. ಅಲ್ಲ, ನೀವು ಏನ್ ಮಾಡಿದ್ರಂತ ಅವ್ರ ಬಾಯಿಂದನೂ ಒಂದ್ಸಲ ಕೇಳ್ಬೇಕಾಗಿತ್ತಲ್ವಾ ನೀವು ಅವ್ರನ್ನ?
ಅವ್ರು ಮಾತಾಡ್ತಾನೆ ಇಲ್ವಲ್ಲ, ಅವ್ರು ಮಾತಾಡ್ತಾನೆ ಇಲ್ಲ, ಎಲ್ಲದರಲ್ಲೂ ಬ್ಲಾಕ್. ಯಾವ್ದಾದ್ರು ಫೋನಿಂದ ನಾನು ಕಾಲ್ ಮಾಡಿ ಹಲೋ ಅಂದರೆ ಸಾಕು, ಕಟ್ ಮಾಡಿ ಆ ನಂಬರು ಬ್ಲಾಕ್.
ಹ್ಮ್ ಹ್ಮ್
ಸಿಗ್ತೀನಿ ಅಂದಿದ್ದಾರೆ ಇವಾಗ ಅಣ್ಣ. ಸಿಕ್ಕಿದ್ರು ನನಗೆ ಏನು ಭಯ ಭಯ ಗೊತ್ತಾ, ಎಲ್ಲಿ ಹೊಡಿತಾರೋ.
ಹ್ಮ್
ಒದೇನೂ ತಿಂದಿದ್ದೀನಿ ನಾನು, ಒದೇನೂ ತಿಂದಿದ್ದೀನಿ.
ಹ್ಮ್
ಅವ್ರ ರೂಮಿಗೆ ಒಂದ್ಸಲ ಹಾಗೆ ಚೆನ್ನಾಗಿ ಮಾತಾಡ್ಕೊಂಡೇ ಇದ್ದಿದ್ದು.
ಹ್ಮ್
ಅವ್ರ ಮನೇಲಿ ಇದೇ ಥರ ನಾನೇನೋ ಜಗಳ ಆಡಿದೆ, ಅವ್ರ ರೂಮಲ್ಲಿ ಇದ್ದಾಗ ನಾನೇನು ಜಗಳ ಆಡಿದೆ, ನಿಮ್ಮ ತಂಗಿ ನಿಮ್ಮ ಹತ್ರ ಒಂದು ಸಾರಿ ಕೇಳಲಿಲ್ವಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್
ಅದು ನಂದು ನನ್ನ ತಂಗಿ ಮ್ಯಾಟ್ರು ಅಂತ ಹೇಳ್ಬಿಟ್ಟು ಫುಲ್ಲು ಇದು ಕಾರ್ನರ್ ಇರುತ್ತಲ್ಲ ಅಂತ ಕಡೆ ಹಾಕೊಂಡು ತುಳಿದು ಬಿಟ್ರು.
ಹ್ಮ್
ನಾನು ಅವಾಗಲೂ ನಾನು ಯಾರ ಹತ್ರನೂ ಒಂದು ಮಾತು ಹೇಳಿಲ್ಲ, ಹೀಗೆಲ್ಲ ಮಾಡಿದ್ರು ಇವರು ಅಂತ.
ಹ್ಮ್ ಹ್ಮ್
ಅಷ್ಟೆಲ್ಲ ನಾನು ಏನು ಗೊತ್ತಾ, ನಾನು ಇವಾಗ ನಾನು ಮದುವೆನೇ ಆಗ್ಬಿಟ್ಟಿದ್ದೀನಿ, ನನ್ನ ಗಂಡ ಅಂದ್ಕೊಂಡೆ ನಾನು ಇಷ್ಟು ವರ್ಷ ಇದ್ದಿದ್ದು.
ಹ್ಮ್ ಹ್ಮ್.
ಇವಾಗ ಈ ಥರ ಮಾಡಿದ್ರೆ ನಾನು ಹೆಂಗಿರ್ಲಿ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ.
ನೋಡಿ, ಇವಾಗ ಹುಡುಗ ನಿಮಗ್ ಬೇಕು ಅಂತಂದ್ರೆ
ಹ್ಞೂ
ಬೇಕಾ ನಿಮ್ಗೆ ಹುಡುಗ?
ಬೇಕು ಅಣ್ಣ, ಇನ್ನೂ ನನಗೆ ಬೇಕು.
ಇನ್ನೂ ಬೇಕು. ಅಲ್ಲ, ಅವನೇ ಬೇಡ ಅಂತಂದ್ಮೇಲೆ ಹೋಗೋದು ತಪ್ಪಾಗಲ್ವಾ? ಯಾಕಂದ್ರೆ ನಾನು ಜನರಲ್ ಆಗಿ ಕೇಳ್ತೀನಿ, ಜನರಲ್ ಆಗಿ ಕೇಳ್ತಾ ಇದೀನಿ, ಜನರಲ್ ಆಗಿ ಯಾಕೆ ಕೇಳ್ತೀನಿ ಅಂದ್ರೆ, ಇವಾಗ ಒಂದ್ ಹುಡುಗಿಗೆ ಇಷ್ಟ ಇಲ್ಲ ಒಂದ್ ಹುಡುಗ ಅಂತ ಅಂದ್ಮೇಲೆ ಬಿಟ್ಬಿಡ್ಬೇಕಂತಾರಲ್ಲ,
ಇಲ್ಲಾಂದ್ರೆ ಅವರಿಗೂ ಸ್ವಲ್ಪನಾದ್ರೂ ಗೊತ್ತಾಗಬೇಕು, ಸ್ವಲ್ಪನಾದ್ರೂ ಅವರಿಗೂ. ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಇಂಟೆನ್ಷನ್ ಎಲ್ಲ ಕೇಳ್ತಾ ಇರೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಇಲ್ಲಿ ಬೇರೆ ಏನು ಇನ್ನೊಂದು ಉದ್ದೇಶ ಏನಲ್ಲ.
ಅಟ್ಲೀಸ್ಟ್ ಒಂದು ರೀಸನ್ ಆದರೂ ಬೇಕಲ್ಲ, ಏನಕ್ಕೆ ಬಿಡ್ತಿದ್ದಾರೆ, ಇಲ್ಲ ನನ್ನ ತಪ್ಪಿದೆ ಅದಕ್ಕೆ ಬಿಡ್ತಿದ್ದೀನಿ ಅಂತ ಆದರೂ ಬೇಕಲ್ಲ, ನಾನು ಹಿಂಗೆ ಹಿಂಗೆ ಮಾಡಿದ್ದೀನಿ ಅದಕ್ಕೆ ಬಿಡ್ತಿದ್ದಾರೆ.
ಖಂಡಿತ.
ಏನು ಇಲ್ದಲೆ ನನ್ನನ್ನು ಬಿಟ್ಟರೆ ನಾನು ಏನು ಅಂದ್ಕೊಳ್ಳಿ, ಏನು ಮಾಡಿದ್ದೀನಿ ಅಂತ ಬಿಟ್ಟರು ಅಂತ ನನಗೆ ಅದೇ ಯೋಚನೆ. ನನಗೆ ಮಲ್ಗಕ್ಕಾಗ್ತಿಲ್ಲ. ಒಂದ್ಸಲನೂ ನಾನು ಒಂದ್ಸಲ ಊಟ ಬಿಟ್ಟವಳಲ್ಲ ಅಣ್ಣ ಇವಾಗಿನ ತನಕ. ನಮ್ಮ ಮನೇಲೆಲ್ಲ ಒಂದ್ಸಲ ಊಟ ಬಿಟ್ಟವಳಲ್ಲ.
ಹೌದು ಹೌದು.
ನನಗೆ ಒಂದು 2 ಮಂತ್ಸಿಂದ ಊಟಕ್ಕೆ ಟೈಮ್ ಆಗಿದೆ ಅಂತ ಮನೇಲಿ ಕರೀತಾರಲ್ಲ, ಅದಕ್ಕೋಸ್ಕರ ಬಂದು ನಾ ಊಟ ಮಾಡ್ತಿದ್ದೀನಿ. ಅಂದರೆ ಮನೇಲಿ ಗೊತ್ತು ನಾ ಒಂದ್ಸಲ ಊಟ ಬಿಡಲ್ಲ ಅಂತ, ಅದಕ್ಕೋಸ್ಕರ ಬಂದು ಒಂದು ಸ್ವಲ್ಪ ಊಟ ಹಾಕೊಂಡು ಮಾಡ್ತೀನಿ. ನನಗೆ ಊಟದ್ದು ನಿದ್ದೆದು ಏನು ನನಗೆ ಜ್ಞಾನನೇ ಇಲ್ಲ, ಆ ಥರ ಆಗಿದೆ. ಮತ್ತು ನಾನು ಇವಾಗ PGಗೂ ಹೋಗಿಲ್ಲ, ಯಾಕಂದರೆ PGಲಿ ಒಬ್ಬಳೇ ಇರ್ತೀನಿ. ಇಲ್ಲಪ್ಪ ಅಮ್ಮ ತಮ್ಮ ಎಲ್ಲ ಇರ್ತಾರೆ, ಹೆಂಗಾದರೂ ಟೈಮ್ ಪಾಸ್ ಆಗುತ್ತೆ. PGಗೆ ಹೋದರೆ ಒಬ್ಬಳೇ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ಕಾಲೇಜ್ ಸ್ಟಾರ್ಟ್ ಆಗಿ 8 ಡೇಸ್ ಆಗಿದೆ, ನಾನು ಇನ್ನೂ ಹೋಗೂ ಇಲ್ಲ.
Okay okay.
ಮತ್ತೆ ನನಗೆ ನನ್ನ ಮೇಲೆ ಏನ್ ಡೌಟು ಗೊತ್ತಾ, ಎಲ್ಲಾದ್ರೂ ಎಲ್ಲರೂ ಇರ್ತಾರೆ ಅಂತ ನಾನು ಹೆದರ್ಕೊಂಡು ಸುಮ್ಮನೆ ಇರ್ತೀನಿ. ಅಲ್ಲಿ ಹೋಗಿ ನಾನು ಏನಾದರೂ ನಾನು ತಪ್ಪು ಕೆಲಸ ಮಾಡಿಬಿಟ್ರೆ, ನಾನು ಸತ್ತೋಗ್ಬಿಟ್ರೆ ಅಂತ ನನಗೆ ಒಂಥರ ಎರಡು ಮನ್ಸು ಆಗ್ತದೆ. ಒಂದು ಮನಸ್ಸಲ್ಲಿ ನಾನು ಸತ್ತೋಗ್ಬಿಡೋಣ ಅಂತ, ಇನ್ನೊಂದು ಮನಸ್ಸಲ್ಲಿ ನಾನು ಏನಕ್ಕೆ ಸಾಯ್ಲಿ, ಅವ್ನಿಗೆ ಬೇಡ ಅಂತ ಅವ್ನು ಬಿಟ್ಮೇಲೆ ಅವನಷ್ಟಕ್ಕೆ ಅವ್ನನ್ನ ಬಿಟ್ಬಿಡೋಣ, ನಾನು ಏನಕ್ಕೆ ಸಾಯ್ಲಿ ಅನ್ನೋ ಥರ ಒಂದು.
ಖಂಡಿತ ನೀವ್ ಯಾಕೆ ಸಾಯ್ಬೇಕು? ಇವಾಗ.